ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಬನ್ನಿ, ಇಂದಿನ ಅಡಿಕೆ ಮಾರುಕಟ್ಟೆ ಬೆಲೆ ಬಗ್ಗೆ ತಿಳ್ಕೊಂತ ಹೋಗೋಣ. ದಿನಾಂಕ 24/4/2024ರಂದು ಯಾವ ಯಾವ ರೀತಿ ರಾಶಿ, ಚಾಲಿ, ಸಿಪ್ಪೆಗೂಟಿನ ಬೆಲೆ ಆಗಿದೆ ಅಂತ ತಿಳ್ಕೊಂತ ಹೋಗೋಣ. ನೋಡಿ, ರಾಶಿ ಅಡಿಕೆ ಬೆಲೆ ಯಲ್ಲಾಪುರದಲ್ಲಿ ಕ್ವಿಂಟಲ್ಗೆ 54,992 ರೂಪಾಯಿ ಆಗಿದೆ. ಹೊನ್ನಾಳಿಯಲ್ಲಿ 50,000 ರೂಪಾಯಿ ಆಗಿದೆ. ಚನ್ನಗಿರಿಯಲ್ಲಿ 53,769 ರೂಪಾಯಿ ಆಗಿದೆ. ಸಿರ್ಸಿಯಲ್ಲಿ 49,809 ರೂಪಾಯಿ ಆಗಿದೆ. ಅದೇ ರೀತಿ ಸಾಗರದಲ್ಲಿ 51,299 ರೂಪಾಯಿ ಆಗಿದೆ. ತೀರ್ಥಹಳ್ಳಿಯಲ್ಲಿ 52,299 ರೂಪಾಯಿ ಆಗಿದೆ. ತುಮಕೂರಲ್ಲಿ 52,500 ರೂಪಾಯಿ ಆಗಿದೆ. ಶಿವಮೊಗ್ಗದಲ್ಲಿ 53,009 ರೂಪಾಯಿ ಆಗಿದೆ. ಚಿತ್ರದುರ್ಗದಲ್ಲಿ 52,596 ರೂಪಾಯಿ ಆಗಿದೆ. ಸಿದ್ದಾಪುರದಲ್ಲಿ 49,229 ರೂಪಾಯಿ ಆಗಿದೆ. ಇಷ್ಟೆಲ್ಲ ಮಾಹಿತಿಯನ್ನು ತಿಳಿಸಿದ್ದೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಚಾಲಿ ಅಡಿಕೆ ಬೆಲೆ ಕ್ವಿಂಟಲ್ಗೆ 37,100 ರೂಪಾಯಿ ಚಿತ್ರದುರ್ಗ ಮಾರುಕಟ್ಟೆಯಲ್ಲಿ ಆಗಿದೆ. ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ಸಿಪ್ಪೆಗೂಟಿನ ಬೆಲೆ 19,500 ರೂಪಾಯಿ ಚಿತ್ರದುರ್ಗ ಮಾರುಕಟ್ಟೆಯಲ್ಲಿ ಆಗಿದೆ. ಧನ್ಯವಾದಗಳು ಸ್ನೇಹಿತರೆ.